ಮಾದನಾಯಕನಹಳ್ಳಿ ಜಂಕ್ಷನ್ ಇದು. ತುಮಕೂರು ರೋಡ್ಗೆ ಮಾದನಾಯಕನಹಳ್ಳಿ ಜಂಕ್ಷನ್ ಚೆನ್ನಾಗಿದೆ. ಎಲ್ಲ ಫುಲ್ ಏರಿಯಾ ಎಲ್ಲ ಫುಲ್ ಡೆವಲಪ್ಮೆಂಟ್ ಹಾಕೋಬಿಟ್ಟಿದೆ, ಎಲ್ಲ ಫುಲ್ಲು ಡೆವಲಪ್ಮೆಂಟ್. ಎಲ್ಲ ಇವತ್ತೆಲ್ಲ ಭಾನುವಾರ ಸಂಡೇ, ಎಲ್ಲ ಇಲ್ಲಿ ಹಾಲಿಡೇ. ಇದೆಲ್ಲ ಮಾದನಾಯಕನಹಳ್ಳಿ ವಿಲೇಜು. ವಿಲೇಜ್ ಆ ಕಡೆ ರೋಡ್ ಮಾಡ್ತಾರೆ. ಇದು ಲಕ್ಷ್ಮೀಪುರಕ್ಕೆ ಹೋಗುತ್ತೆ. ಅಲ್ಲಿರೋ ತುಂಬ ಜನ ಮನೆ ಕಟ್ಕೊಂಡ್ಬಿಟ್ಟಾರೆ ಲಕ್ಷ್ಮೀಪುರದಲ್ಲಿ. ಓ ಗಾಡಿ ಇದೇ ಹೋದ್ರೆ ಸೀದಾ ಎತ್ಕೋಗುತ್ತೆ, ಮಾಗಡಿ ರೋಡ್ ಕನೆಕ್ಟ್ ಆಗುತ್ತೆ. ಕಾಚೋಹಳ್ಳಿ, ಮಾಚೋಹಳ್ಳಿ, ಕಡಿಮೆ ಕಾಸು ಅಲ್ಲಿ ಕನೆಕ್ಟ್ ಆಗುತ್ತೆ ರೋಡ್ ಇದು. 50 ಫೀಟ್ ರೋಡ್ ಇದು.
ಕಾಚೋಹಳ್ಳಿ, ಮಾಚೋಹಳ್ಳಿ, ಮಾಗಡಿ ರೋಡ್, ಗೊಲ್ರಟ್ಟಿ ಎಲ್ಲ ಕನೆಕ್ಟ್ ಆಗುತ್ತೆ ನೋಡಿ ಇದು. ಸಾಮಾನು ಸಾಮಾನು ಇದು ಲಕ್ಷ್ಮೀಪುರ. ಇದು ಪೆರಿಪೆರಿ ರೋಡ್ ಮಾಡ್ತಿದ್ದಾರೆ. ಇದು ಇದು ಲಕ್ಷ್ಮೀಪುರ ಇದು. ಅಲ್ಲಿ ರೈಟ್ ತಗೋ, ಅಲ್ಲಿ ಅದು ಲಕ್ಷ್ಮೀಪುರ, ಅಲ್ಲಿ ಬರ್ತದೆ ಲಕ್ಷ್ಮೀಪುರ. ಹಂಗೆ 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 ಹೋಗ್ಬೇಕು ಲಕ್ಷ್ಮೀಪುರ ಆ ಕಡೆ ಆ ಕಡೆ. ಹ್ಞೂ ನೋಡಿ. ಹಾಂ, ಇಲ್ಲಿ ಹಾಂ ಇದೆ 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 ಇದೇ ಇದೇ ಪ್ಲೇಸ್. ಹಾಂ ನೋಡಿ, ಇಲ್ಲಿ ಯಾರೊಬ್ಬರು ಮನೆಗಳು ಕಟ್ಟಿಲ್ಲ ಇಲ್ಲಿ. ಇದೇ ಜಾಗದಲ್ಲೇ ಪೆರಿಪೆರಿ ರೋಡ್ ಬರೋದು ಇವಾಗ. ಅವ್ರಿಗೇನೋ ಮೋಸ್ಟ್ಲಿ ಗೊತ್ತೇನೋ ಓನರ್ ಅವ್ರಿಗೆ, ನೀಟಾಗೆಲ್ಲ ಫೆನ್ಸಿಂಗ್ ಹಾಕೊಂಬಿಟ್ಟವ್ರೆ. ಇದೇ ಪೆರಿಪೆರಿ ರೋಡು. ನಾವು ಮ್ಯಾಪ್ ತಂದಿರೋ ಪ್ರಕಾರ ಇಲ್ಲಿ ಬರುತ್ತೆ ನೋಡಿ. ಅವ್ರಿಗೆ ಗೊತ್ತಿದ್ದೀನಿ, ಅವ್ರು ನೀಟಾಗಿ ಫೆನ್ಸಿಂಗ್ ಆಗಿ ಇಟ್ಕೊಂಡಿದ್ದಾರೆ ಅವರು. ಇಲ್ಲಿ ಬರುತ್ತೆ, ಹಿಂಗೆ ಹೋದ್ರೆ ಸೀದಾ ಮಾಗಡಿ ರೋಡ್ ಕನೆಕ್ಟ್ ಆಗುತ್ತೆ. ಮಾಗಡಿ ರೋಡು, ಮಾಚೋಹಳ್ಳಿ, ಕಾಚೋಹಳ್ಳಿ, ಕಡಿಮೆ ಕಾಸು ಕನೆಕ್ಟ್ ಆಗುತ್ತೆ ನೋಡಿ ಇದು.
ಆ ಕಡೆ ಮನೆಯವ್ರಿಗೆ ಯಾರು ಮನೆ ಕಟ್ಟಿಲ್ಲ. ಯಾಕಂದ್ರೆ ಮನೆ ಕಟ್ಟರೆ ಹೊಡೆದಾಕ್ಬಿಡ್ತಾರಲ್ಲ, ಇಲ್ಲಿ ಫುಲ್ಲು ಹೊಡೆದಾಕ್ಬಿಡ್ತಾರೆ. 330 ರೋಡ್ ಇಲ್ಲೇ ಬರೋದು ರೋಡ್ ಈಗ 330 ರೋಡ್ ಇದು. ಬೇಕಾ ಹಂಗೆ ತೋರಿಸಿ ಬನ್ನಿ, ಹಂಗೆ ಹೋಗೋದು ಬೇಕಾದ್ರೆ ಬೇಕಾ ಮನೆ. ಹ್ಞೂ ನೋಡಿ, ಎಲ್ಲ ಕಲ್ಲುಗಳು ಏನು ಹಾಕಿಲ್ಲ ಇಲ್ಲಿ. ನೋಡಿ, ಮೋಸ್ಟ್ಲಿ ಇವ್ರಿಗೆಲ್ಲ ಗೊತ್ತಿದೆ ರೋಡು ಬರುತ್ತೆ ಅಂದ್ಬಿಟ್ಟು. ನೋಡಿ, ಜಾಗ ಬಿಟ್ಕೊಂಡು ಮಾಡಿಬಿಟ್ಟಾರೆ ನೀಟಾಗಿ. ಸುಮ್ಮನೆ ಮನೆ ಕಟ್ಟಿದ್ರೆ ಹೊಡೆದಾಕ್ತಾರೆ ಎಲ್ಲ ಫುಲ್ ಇಲ್ಲಿ. ಇನ್ನು ಅವರು ಮನೆ ಆ ಕಡೆ ಮನೆ ಕಟ್ಕೊಂಡಿದ್ದಾರೆ, ಇವ್ರು ಈ ಕಡೆ ಕಲ್ಲು ಕಾಂಪೌಂಡ್ ಹಾಕ್ಕೊಂಡಿದ್ದಾರೆ, ಕಲ್ಲು ಕುಚ್ಚ. ಪಕ್ಕ 100% ಗೊತ್ತಿದೆ ರೋಡ್ ಹೋಗುತ್ತೆ ಅಂತ. 330 ರೋಡ್ ಹೋಗುತ್ತೆ ಅಂತ ಗೊತ್ತಿದೆ. ಅದಕ್ಕೆ ನೀಟಾಗಿ ಅವರು ಮನೆ ಕಟ್ಟಿಲ್ಲ, ಏನು ಮಾಡಿಲ್ಲ ನೋಡಿ. ಸುಮ್ಮನೆ ಕಳೆ ಬಿಟ್ಕೊಂಡ್ಬಿಟ್ಟಿದ್ದಾರೆ ಅವಾಗಿಂದ ಅವರು 15-20 ವರ್ಷದಿಂದ. ಹಾಂ, ದೊಡ್ಡ ಕಲ್ಲಿರುತ್ತೆ ನೋಡಿ, ಒಂದು 4 ಅಡಿ ಕಲ್ಲು, ನೀಲಿ ಕಲ್ಲು ಕಲ್ಲು ಹಂಗಿರ್ತದೆ ಕಲ್ಲು. ಅದೇ ಮಾರ್ಕು ಎಲ್ಲ ಇರ್ತದೆ ನೋಡಿ, ಮಾರ್ಕು ನಾನು ನೋಡಿದ್ದೀನಿ. ನೋಡಿ ಫುಲ್ಲು ನೋಡಿ ಜಾಗ ಬಿಟ್ಟು ಕಟ್ಟಿದೆ ನೋಡಿ, ಒಬ್ಬರು ಮನೆ ಕಟ್ಟಿಲ್ಲ ಜಾಗದಲ್ಲಿ. ಈ ಊರು ಬಂದು ಲಕ್ಷ್ಮೀಪುರ ವಿಲೇಜ್ ಇದು ಅಷ್ಟೇ ಅಲ್ವಾ? ಹ್ಞೂ ನೋಡಿಯಪ್ಪ, ನೋಡಿ ಒಬ್ಬರು ಮನೆ ಕಟ್ಟಿಲ್ಲ ಇಲ್ಲಿ. ಆ ಮನೆ ಬಿಟ್ಟು ಆ ಮನೆಯಿಂದ ಈ ಮನೆ ಅಳತೆ ಮಾಡ್ತಾರೆ. 330 ರೋಡು ಅಳತೆ ಮಾಡಿ ಇದು ಮಾಡ್ತಾರೆ. ನಾವಾಗಲೇ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ದು, ನಾವು ಇದೇ ಜಂಕ್ಷನಲ್ಲಿ ಸ್ಟಾರ್ಟ್ ಮಾಡಿದ್ದು. ಈಗ ಸ್ಟಾರ್ಟ್ ಮಾಡಿ ಹಿಂಗೆ ಬಂದು ಇಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಇದು ಮಾದನಾಯಕನ ಜಂಕ್ಷನ್, ಇದು ಮಾದನಾಯಕ ಜಂಕ್ಷನ್. ಹಿಂಗೆ ಬಂದಿದ್ದೀವಿ. ಇಲ್ಲಿ ಬಂತು ಮಾದನಾಯಕನಹಳ್ಳಿ, ಇದೇ ಮಾದನಾಯಕನಹಳ್ಳಿ. ಮಾದನಾಯಕನಹಳ್ಳಿ ಆಯಿತು. ಸಿದ್ದನ ಹೊಸಳ್ಳಿ, ಇದು ಸಿದ್ದನ ಹೊಸಳ್ಳಿ. ಹಿಂಗೆ ಬಂದ್ವಿ ಗವಿಪಾಳ್ಯ, ಇಲ್ಲಿ ಗವಿಪಾಳ್ಯ, ಇದು ಕದ್ರೇನಹಳ್ಳಿ. ಕದ್ರೇನಹಳ್ಳಿ ಆದಮೇಲೆ ಲಕ್ಷ್ಮೀಪುರ, ಇಲ್ಲಿ ಬಂತು ಲಕ್ಷ್ಮೀಪುರ. ಇವಾಗ ಲಕ್ಷ್ಮೀಪುರ ಬ್ಯಾಕ್ ಸೈಡ್ ಇದ್ದೀವಿ ನಾವೀಗ. ಇದೇ ಪೆರಿಪೆರಿ ರಿಂಗ್ ರೋಡ್ ಇದು. ಲಕ್ಷ್ಮೀಪುರ ಬ್ಯಾಕ್ ಸೈಡ್ ಇದ್ದೀವಿ. ಪೆರಿಪೆರಿ ರಿಂಗ್ ರೋಡ್ ಇಲ್ಲೇ ತೋರಿಸ್ತೀನಿ ಬನ್ನಿ, ಈಗ ಸ್ಪಾಟ್ ವಿಡಿಯೋ ತೋರಿಸ್ತೀನಿ. ಒಬ್ಬರು ಮನೆ ಕಟ್ಟಿಲ್ಲ, ಯಾಕಂದರೆ ಕೆಲವು ಲ್ಯಾಂಡ್ ಓನರ್ಗಳು ಲೇಔಟ್ ಮಾಡಿ ಮಾಡಿ ಮಾಡ್ತಾ ಇರ್ತಾರೆ. ನೋಡಿ, ಲ್ಯಾಂಡ್ ಓನರ್ ತುಂಬ ಒಳ್ಳೆ ಮನುಷ್ಯ, ನೋಟಿಸ್ ಆಗಿದೆ. ಒಬ್ಬರು ಲೇಔಟೇ ಮಾಡಿಲ್ಲ ಅವನು. ನೀವು ಜನಗಳು ತೊಗೊಳೋದು ಇಲ್ಲಿ ಈ ಥರ ಲೇಔಟ್ ಮಾಡಿ ಮಾಡಿಬಿಡ್ತಾರೆ, ನೀವು ತೊಗೊಂಡಿರ್ತಾರೆ, ಮೋಸ ಹೋಗ್ತೀರ ನೀವು. ನೋಡಿ ಈ ಥರ ತೋರಿಸಿ ನೋಡಿ, ಈಗ ನೋಡಿ ನೋಡಿ ಇವ್ನು ಎಷ್ಟು ಚೆನ್ನಾಗಿ ಮಾಡಿದೆ ನೋಡಿ. ಇದು ಈ ಥರ ಇದ್ದರೆ ಅವ್ನಿಗೂ ಲಾಸ್ ಇಲ್ಲ, ನಿಮಗೂ ಲಾಸ್ ಇಲ್ಲ. ತೊಗೊಂಡ್ರೆ ಅವ್ನಿಗೆ ಪರಿಹಾರ, ಅವ್ನಿಗೇನು ಪರಿಹಾರ ಅವ್ರಿಗೆ ಹೋಗುತ್ತೆ. ನೋಡಿ ಅಲ್ಲಿ ಕಟ್ಟಿದ್ದಾರೆ ನೋಡಿ, ಮನೆಗಳೆಲ್ಲ ಕಟ್ಟಿದ್ದಾರೆ. ಇದು 330 ಹಿಂಗೆ ಇಲ್ಲಿಂದ ಅಲ್ಲಿವರೆಗೂ ನೋಡಿ, ಮನೆಯೇ ಮಾಡಿಲ್ಲ. ಟೋಟಲ್ 2.5 ಕಿಲೋಮೀಟ್ರು. ಸುಮ್ಮನೆ ನೀವು ಸೈಟ್ ಕಮ್ಮಿ ರೇಟ್ ಸಿಕ್ಕ ಸೈಟ್ ತೊಗೊತೀರಾ, ಪ್ರಾಬ್ಲಮ್ ಆಗುತ್ತೆ, ನಿಮಗೂ ಪ್ರಾಬ್ಲಮ್, ಅವ್ರಿಗೂ ಪ್ರಾಬ್ಲಮ್ಮು. ಹಾಂ, ಕಲ್ಲು ತೋರಿಸಿ ಬನ್ನಿ, ಕಲ್ಲೊಂದು ಹಾಕಿದ್ದಾರೆ ಅಲ್ಲಿ, ಕಲ್ಲು ಹಾಕಿದ್ದಾರೆ, ತೋರಿಸ್ತೀವಿ ಬನ್ನಿ ನಿಮ್ಗೆ ಎಷ್ಟು ಇನ್ನೇನು ಬೇಕು ನೋಡಿ.
ನೋಡಿ, ಇಲ್ಲೆಲ್ಲ ಫುಲ್ ಬೆಂಕಿ ಹಾಕಿದ್ದಾರೆ. ಎಷ್ಟು ಕಷ್ಟ ಆಯ್ತು ನೋಡಿ. ನಾವೆಲ್ಲ ಸ್ಪಾಟ್ ಹೋಗಿ ವಿಡಿಯೋ ಮಾಡ್ತೀವಿ ನೋಡಿ. ಎಲ್ಲ ಫುಲ್ ಬೆಂಕಿ ಹಾಕ್ಬಿಟ್ಟಿದ್ದಾರೆ ಇವತ್ತು. ಎಲ್ಲ ಕೆಂಡ ಕೆಂಡ ಆಗ್ಬಿಟ್ಟಿದೆ ಎಲ್ಲ ಇಲ್ಲಿ. ಇದು ಒಳ್ಳೆ ಚಪ್ಪಲಿ ಹಾಕೊಂಬಂದು ಸೊರೋಯ್ತು. ಇದೇ ಕಲ್ಲು ನೋಡಿ, ಸೆಂಟ್ರ್ ಕಲ್ಲಿದು. ಹಿಂಗೆ 335 ರೋಡಲ್ಲಿ ಇದು 165 ಫೀಟ್ ಹಿಂಗೆ ಹೋಗುತ್ತೆ. 165 ಫೀಟ್ ಹಿಂಗೆ ಹೋಗುತ್ತೆ. ಹಿಂಗೆ 165 ಫೀಟ್ ಹಿಂಗೆ ಹೋಗುತ್ತೆ ನೋಡಿ. ಇವ್ರು ಪಾಪ ಎಲ್ಲ ಇಲ್ಲಿ ಮಾರೇ ಇಲ್ಲ ಸೈಟ್ಗಳು ಮಾಡಿ. ಬೇರೆಯವರೆಲ್ಲ ನಿಮ್ಗೆ ಮೋಸ ಮಾಡ್ತಾರೆ. ಆಮೇಲೆ ಸೈಟ್ ತೊಗೊಂಡ್ಮೇಲೆ ನಿಮಗೆ ಪ್ರಾಬ್ಲಮ್ಮು. ಕಮ್ಮಿ ರೇಟ್ ಸಿಗ್ತದೆ ತೊಗೊಳ್ತೀರಾ. ಅಲ್ಲಿ ಲ್ಯಾಂಡ್ ಓನರ್ಗಳು ಕೆಲವರು ಕೆಲವು ಒಳ್ಳೆಯವರು ಇರ್ತಾರೆ, ಕೆಲವರು ಮಾತ್ರ ಲೇಔಟ್ ಮಾಡಿ ಕಲ್ಲನ್ನ ಮುಚ್ಚಿ ಸೈಟ್ ಮಾಡಿ ಮಾರ್ಬಿಡ್ತಾರೆ. ನೀಟಾಗಿ ಬಣ್ಣ ಕಟ್ತಾರೆ. ಹೋಗಿಲ್ಲ, ಇವ್ರಿಗೆ ನೋಟಿಸ್ ಆಗಿರ್ತದೆ ಇವರಿಗೆ BDAಯಿಂದ ಮುಂಚೆನೇ ರೋಡ್ ಮಾಡ್ತಾಯಿದ್ದೀವಿ ಅಂತ. ಆದರೂ ಲೇಔಟ್ ಮಾಡಿ ಮಾರ್ಬಿಡ್ತಾರೆ. ಏನೇ ಬಂದು BDA ವಿಚಾರಿಸ್ಬಿಟ್ಟು ತೊಗೊಬೇಕಾಗುತ್ತೆ ನೀವು ಪಬ್ಲಿಕ್. ಇದೇ ನೋಡಿ ಪೆರಿಪೇರಿ ರೋಡು. ಇವಾಗ ನಿಮ್ಗೆ BDA plan ತೋರಿಸಿದ್ದೀನಿ, ಈಗ ಸ್ಪಾಟ್ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಒಬ್ಬರು ಮನೆ ಕಟ್ಟಿಲ್ಲ, ಇವ್ನು ಲೇಔಟ್ ಪಾಪ ಲೇಔಟ್ ಮಾಡಿಲ್ಲ ಲ್ಯಾಂಡ್ ಓನರ್ ಇವರು. ಈ ಲ್ಯಾಂಡ್ ಓನರ್ ಹೆಸರು ಗೊತ್ತಿಲ್ಲ, ಆಫೀಸಲ್ಲಿ ಇದೆ ಲಿಸ್ಟ್ ಇದೆ, ಲಿಸ್ಟಲ್ಲಿ ಹುಡುಕಿದ್ರೆ ಗೊತ್ತಾಗುತ್ತೆ. ಇದೇ 335 ರೋಡ್ ಪೆರಿಪೇರಿ ರೋಡು. ನೀಟಾಗಿದೆ ನೋಡಿ. ಆ ಕಡೆ ಮನೆ ಕಟ್ಟಿದ್ದಾರೆ ಪ್ರೈವೇಟ್ ಲೇಔಟು, ಅದು ಹೋಗೋದಿಲ್ಲ. ಇದು ಮನೆಗಳು ಇದು ಹೋಗೋದಿಲ್ಲ. ಹೋದ್ರೆ ಒಂದು 10 ಅಡಿ ಹೋದ್ರೆ ಹೋಗುತ್ತೆ ಅಷ್ಟೇ. ನೋಡಿ ನೀಟಾಗಿ ಮಾಡಿದ್ದಾರೆ ನೋಡಿ. ಲಕ್ಷ್ಮೀಪುರ ಬ್ಯಾಕ್ ವಿಲೇಜ್ ಇದು. ಹೋಗ್ತೀವಿ ಲಕ್ಷ್ಮೀಪುರ ತೋರಿಸ್ತೀವಿ ಬನ್ನಿ ನಿಮಗೆ. ಲಕ್ಷ್ಮೀಪುರನೀಗ ಎಲ್ಲ ಫುಲ್ ಬೆಂಕಿ ಹಾಕ್ಬಿಟ್ಟಿದ್ದಾರೆ. ನೀಟಾಗಿ ಆಫೀಸರ್ ಬಂದು ಚೆಕ್ ಮಾಡ್ಕೊಳ್ಳಿ ನೀಟಾಗಿ ನಮ್ಮದು ಜಾಗನ ಅಂತ ಹೇಳೋರು. ಈ ಥರ ಇರಬೇಕು. ರೋಡ್ ಹಾಕಬೇಕು ಅಂದರೆ ಟ್ರಾಫಿಕ್ ಬಂದಾಗಬೇಕಾದ್ರೆ ರೋಡ್ ಹಾಕಬೇಕು. ಬೆಂಗಳೂರು ಬೆಳಿಬೇಕಂದ್ರೆ ರೋಡ್ ಬೇಕು, ಡೆವಲಪ್ಮೆಂಟ್ ಆಗಬೇಕು, ರೋಡು ಬೇಕು. Okay, thank you very much. ಬೇರೆ ಬೇರೆ ತೋರಿಸ್ತೀವಿ ಬನ್ನಿ. ಹಾಂ ನೋಡಿರಿ ನೋಡಿ ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಿ. ಬೇರೆಯವರೆಲ್ಲ ಕುತ್ಕೊಂಡೇ ವೀಡಿಯೋ ಮಾಡ್ತಾರೆ, ಆ ಥರ ನಮಗೆಲ್ಲ ಬರೋದಿಲ್ಲ. ಸ್ಪಾಟ್ ಬರಬೇಕು, ಲೇಔಟ್ ಮ್ಯಾಪ್ ತೊಗೊಂಬರ್ಬೇಕು, ಎಲ್ಲೇ ಗಡಿ ಇರ್ತದಲ್ಲ ಗುರುತಿಸ್ಬೇಕು, ಗುರುತಿಸಿ ವೀಡಿಯೋ ಮಾಡಬೇಕು. ರಿಪೇರಿಗಳು ಆಗೋಯ್ತು. ಈಗ ನೆಕ್ಸ್ಟು ಹಳೆ ಇಲ್ಲಿ ವಿಲೇಜ್ ರೋಡ್ ತೋರಿಸ್ತೀವಿ ಬನ್ನಿ. ವಿಲೇಜ್ ರೋಡು ಲಕ್ಷ್ಮೀಪುರ ವಿಲೇಜ್ ಹೋಗುತ್ತೆ ರೋಡ್ ಇದು. ನಾವು ಬರ್ತಾರೆ ಮಾದನಾಯಕನಹಳ್ಳಿಯಿಂದ ಬರ್ತಾ ಇದ್ದೀವಿ. ಮಾದನಾಯಕನಹಳ್ಳಿ ಬಂದು ವಿಲೇಜ್ ಬಂದು ನೋಡಪ್ಪ, ವಿಲೇಜ್ ತೋರ್ಸಪ್ಪ, ಇದು ಯಾವ ವಿಲೇಜ್ ಅಂತ ಜನಗಳು ತೋರ್ಸೋಣ. ಪಾಪ ಜನಗಳಿಗೆಲ್ಲ ಗೊತ್ತಿಲ್ಲ. ತೋರಿಸು. ಅಶ್ವತ್ಥ ಕಟ್ಟೆ ಇದೆ.
ಎಲ್ಲ ವಿಲೇಜ್ ಇರ್ತವೆ, ವಿಲೇಜ್ ನೇಮ್ ಇರ್ತದೆ ನೋಡಪ್ಪ. ಹ್ಞೂ, ಇದೇ ಲಕ್ಷ್ಮೀಪುರ, ಇದೇ ಲಕ್ಷ್ಮೀಪುರ ವಿಲೇಜು. ಹಾಕಿದ್ದಾರೆ ಬೋರ್ಡ್ ನೋಡಲ್ಲಿ. ಅದೇನಲ್ಲಿ ಕಮ್ಮಿ ನರಸಿಂಹರಾಜಪುರ. ಹಾಂ, ನೋಡಿ. ಹಾಂ, ಇಲ್ಲ ಸೋಮಾರ್ ಸೋಮಾರ್. ಹಾಂ, ನೋಡಿ, ಇದೇ ಲಕ್ಷ್ಮೀಪುರ. ಹೌದು, ಲಕ್ಷ್ಮೀಪುರ ವಿಲೇಜಲ್ಲಿ, ಲಕ್ಷ್ಮೀಪುರ ವಿಲೇಜ್ ನಗರಸಭೆ ಕಾರ್ಯಾಲಯ ಮಾದನಾಯಕನಹಳ್ಳಿ. ಆ ಹುಡುಗರು. ಹ್ಞೂ, ಇದು ಲಕ್ಷ್ಮೀಪುರ ವಿಲೇಜ್ ಇದು. ನೋಡಿ ನೋಡಿ, ಕದಿರನಹಳ್ಳಿ 1.5 ಕಿಲೋಮೀಟರ್ ಕದಿರನಹಳ್ಳಿ, ಕಮ್ಮಸಂದ್ರ, ನರಸಿಂಹರಾಜಪುರ. ನೋಡಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ಬರುತ್ತಂತೆ. ಅಲ್ಲಿ ಹಾಕಿದ್ದಾರೆ. ಇದು ಲಕ್ಷ್ಮೀಪುರ ವಿಲೇಜ್ ಇದು. ಇದು ಲಕ್ಷ್ಮೀಪುರ ವಿಲೇಜ್ ಇದೆಲ್ಲ. ಓಕೆ, ವಾಪಸ್ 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 ಸರಿ. ಹ್ಞೂ, ಲಕ್ಷ್ಮೀಪುರ ಆಯ್ತು. ಈಗ ಲಕ್ಕೇನಹಳ್ಳಿಗೆ ಹೋಗ್ತಾ ಇದೀವಿ. ಲಕ್ಕೇನಹಳ್ಳಿ, ಲಕ್ಕೇನಹಳ್ಳಿಯಲ್ಲಿ ತುಂಬ ಜಾಗ ಹೋಗಿದೆ ವಿಡಿಯೋಗೆ. ಹೋಗ್ತಾ ಇದೀವಿ ಲಕ್ಕೇನಹಳ್ಳಿಗೆ.